ಕುಸ್ತಿ ಎದುರು ನಾನು ಸೋತ್ ಹೋದೆ, ಇನ್ನು ನನ್ನಿಂದಾಗದು ಅಂತ ವಿದಾಯ ಹೇಳಿದ್ದಾರೆ ವಿನೇಶ್ ಫೋಗಟ್. ಯಾವ ಕುಸ್ತಿ ಎದುರು ಸೋತಿದ್ದು ವಿನೇಶ್? ವಿನೇಶ್ ಫೋಗಟ್ ಅನರ್ಹತೆಯಿಂದ ಇಡೀ ದೇಶ ಆಘಾತಕ್ಕೊಳಗಾಗಿರುವಾಗ ಮೋದಿ ಸರ್ಕಾರದ ಪ್ರತಿಕ್ರಿಯೆ ಹೇಗಿದೆ? ವಿನೇಶ್ ಒಲಿಂಪಿಕ್ಸ್ ಪದಕ ಗೆಲ್ಲುವಂತಹ ಸುವರ್ಣಾವಕಾಶ ಕಳ್ಕೊಂಡಿದ್ದು ಹೇಗೆ? ಅನೇಕರು ಈಗ ಆರೋಪಿಸ್ತಾ ಇರೋ ಹಾಗೆ ವಿನೇಶ್ ಫೋಗಟ್ ಅವರನ್ನ ಒಲಿಂಪಿಕ್ಸ್ ನಿಂದ ಹೊರಗಟ್ಟುವಂತಹ ಪಿತೂರಿ ನಡೆದು ಹೋಯ್ತಾ? ವಿನೇಶ್ ಆಟ, ಅವರ ಸಾಮರ್ಥ್ಯ ಮತ್ತು ಸಮರ್ಪಣಾ ಮನೋಭಾವ ಎಲ್ಲವನ್ನ ನಿರಾಕರಿಸಿ ಬಿಡುವಂತಹ ಕಟುಕ ತೀರ್ಮಾನದ ಹಿಂದೆ ಇರೋದೇನು? ವಿನೇಶ್ ಫೈನಲ್ಗೆ ಲಗ್ಗೆ ಇಡುವಾಗ ಸೆಣಸಿದಂಥ ರೀತಿ ಕಂಡು ಬೆಚ್ಚಿ ಬಿದ್ದವ್ರು ಯಾರು? ವಿನೇಶ್ ಪದಕ ಗೆಲ್ಲೋದು ಯಾರಿಗ್ ಬೇಡವಾಗಿತ್ತು? ಇಡೀ ವ್ಯವಸ್ಥೆ ವಿನೇಶ್ ಅನರ್ಹತೆಯನ್ನ ತಪ್ಪಿಸೋದಕ್ಕೆ ವಿಫಲ ಆಗಿದೆ ಹೇಗೆ? ವಿನೇಶ್ ಅನರ್ಹತೆ ಆದ ಮೇಲೂ ಅದನ್ನ ವಾಪಸ್ ತೆಗೆಸುವಂತಹ ಪ್ರಯತ್ನ ಮತ್ತು ಅನರ್ಹತೆಯ ವಿರುದ್ಧ ಸೂಕ್ತ ಹೋರಾಟ ನಡೀಲೇ ಇಲ್ವಾ? ಅನರ್ಹತೆ ನಂತರದ ಮೊದಲ ಪ್ರತಿಕ್ರಿಯೆಯಲ್ಲಿ ವಿನೇಶ್ ತೋರಿದಂಥ ದಿಟ್ಟತನ ಎಂಥದ್ದು? ಇಡೀ ದೇಶವನ್ನೇ ಕಾಡ್ತಾ ಇರುವಂತಹ ಈ ಪ್ರಶ್ನೆಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಈ ವಿಡಿಯೋಗಳಿಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿಬಿಡಿ. ಈಗ ವಿಷಯಕ್ಕೆ ಬರೋಣ. ವಿನೇಶ್ ಫೋಗಟ್ ಒಲಿಂಪಿಕ್ಸ್ ಫೈನಲ್ ನಲ್ಲಿ ಗೆಲ್ಲುವಂತ ಭರವಸೆ ಹೆಚ್ಚಾಗಿತ್ತು. ಕೋಟ್ಯಾಂತರ ಭಾರತೀಯರು ಸ್ವರ್ಣ ಪದಕದ ಕನಸನ್ನ ಕಂಡಿದ್ರು. ಆದ್ರೆ ನಂತರ ಹೃದಯನೇ ಒಡೆದು ಹೋಗುವಂತ ಒಂದು ಸುದ್ದಿ ಬಂತು. ವಿನೇಶ್ ಫೋಗಟ್ ಒಲಿಂಪಿಕ್ಸ್ ನಿಂದ ಹೊರಬಿದ್ದಿದ್ರು. ಅನೇಕರು ಇದ್ರ ಹಿಂದೆ ಪಿತೂರಿ ಇದೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಹೇಗೆ ಸ್ಪಂದಿಸಿದೆ? ಪದಕ ಗೆಲ್ಬೇಕಾಗಿದ್ದಂಥ ವಿನೇಶ್ ಫೋಗಟ್ ಅವರಿಗೆ ಪದಕ ಸಿಗ್ಲಿಲ್ಲ. ಸೆಮಿಫೈನಲ್ ನಲ್ಲಿ ಅವರು ಸೆಣಸಿದಂಥ ರೀತಿಯನ್ನ ಕಂಡು ಸಂಭ್ರಮಿಸಿದಂಥ ದೇಶದ ಜನರನ್ನ ಆ ಸುದ್ದಿ ಕಂಗೆಡಿಸ್ಬಿಡ್ತು. ವಿನೇಶ್ ತೂಕ ನೂರು ಗ್ರಾಂ ಜಾಸ್ತಿ ಆಯ್ತು ಅನ್ನುವಂಥ ನೆಪ ದೊಡ್ಡದಾಯ್ತು. ಫೈನಲ್ ನಲ್ಲಿ ಆಡೋದಕ್ಕೆ ಅವರು ಅನರ್ಹರಾದ್ರು. ಆಮೇಲೆ ಡಿಹೈಡ್ರೇಷನ್ ನಿಂದಾಗಿ ಅವರು ಆಸ್ಪತ್ರೆಗೆ ದಾಖಲಾಗಬೇಕಾಯ್ತು. ವಿನೇಶ್ ಅವರಿಗೆ ನೂರು ಗ್ರಾಂ ತೂಕ ಇಳಿಸ್ಕೊಳ್ಳೋದಕ್ಕೆ ಇನ್ನೂ ಸ್ವಲ್ಪ ಸಮಯ ನೀಡುವಂತೆ ಕೋರ್ಲಾಯ್ತು. ಆದ್ರೂ ಅದನ್ನ ನಿರಾಕರಿಸಲಾಯ್ತು. ಅನರ್ಹತೆ ಬಳಿಕ ವಿನೇಶ್ ಮೊದಲ ಪ್ರತಿಕ್ರಿಯೆ ಏನು ಅನ್ನೋದನ್ನ ನೋಡಿ ಮುಂದಿನ ವಿಚಾರಗಳನ್ನ ನಾವಿಲ್ಲಿ ಗಮನಿಸೋಣ. ಪದಕ ಗೆಲ್ಲೋದಕ್ಕೆ ಸಾಧ್ಯವಾಗದಿರೋದು ದುರದೃಷ್ಟಕರ. ಆದ್ರೆ ಇವೆಲ್ಲವೂ ಕ್ರೀಡೆಯ ಭಾಗ. ತಮಗಾದಂಥ ಅತೀವ ಸಂಕಟದ ನಡುವೆಯೂ ವಿನೇಶ್ ಇಂತಹದೊಂದು ದಿಟ್ಟ ಪ್ರತಿಕ್ರಿಯೆ ನೀಡಿದ್ದಾರೆ ಅಂತ ವರದಿಯಾಗಿತ್ತು. ವಿನೇಶ್ ಅನರ್ಹತೆಯ ಸುದ್ದಿ ತಿಳಿದ ಬಳಿಕ ಭಾರತೀಯ ತರಬೇತುದಾರರಾದ ವೀರೇಂದ್ರ ದಹಿಯಾ ಹಾಗೂ ಮಂಜಿತ್ ರಾಣಿ ಅವರು ವಿನೇಶ್ ಅವರನ್ನ ಭೇಟಿಯಾಗಿದ್ರು. ಈ ಸುದ್ದಿಯಿಂದ ನಮಗೆಲ್ಲ ಆಘಾತವಾಗಿತ್ತು. ವಿನೇಶ್ ಅವರನ್ನ ಭೇಟಿಯಾಗಿ ಸಂತೈಸೋದಕ್ಕೆ ಪ್ರಯತ್ನಿಸಿದ್ವಿ. ಆದ್ರೆ ಆಕೆ ಧೈರ್ಯಶಾಲಿ. ಪದಕ ಕಳೆದುಕೊಂಡಿರೋದು ದುರದೃಷ್ಟಕರ, ಆದ್ರೆ ಇದೆಲ್ಲವೂ ಕ್ರೀಡೆಯ ಭಾಗ ಅಂತ ನಮ್ಮನ್ನೇ ಸಮಾಧಾನ ಪಡಿಸಿದ್ರು ಅಂತ ದಹಿಯಾ ಹೇಳಿದ್ದಾರೆ. ಆದ್ರೆ ಈಗ ವಿನೇಶ್ ಕುಸ್ತಿಗೆ ವಿದಾಯ ಹೇಳಿದ್ದಾರೆ. ನಾನು ಕುಸ್ತಿ ಎದುರು ಸೋತೆ, ಇನ್ನು ನನ್ನಿಂದ ಆಗದು. ನಿಮ್ಮ ಕನಸು ನನ್ನ ಭರವಸೆ ಎರಡೂ ಮುರಿದು ಬಿದ್ದಿದೆ. ಇದಕ್ಕಿಂತ ಹೆಚ್ಚು ಸಾಮರ್ಥ್ಯ ನನ್ನಲ್ಲಿಲ್ಲ. ಎಲ್ರಿಗೂ ಧನ್ಯವಾದಗಳು ಅಂತ ಇಪ್ಪತ್ನಾಲ್ಕು ವರ್ಷಗಳ ತಮ್ಮ ಅದ್ಭುತ ಕ್ರೀಡಾ ಬದುಕಿಗೆ ದುಃಖದಿಂದ ವಿದಾಯ ಹೇಳಿದ್ದಾರೆ.
ಇನ್ನು ವಿನೇಶ್ ಅನರ್ಹತೆಯ ವಿಚಾರಕ್ಕೆ ದೇಶದೆಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇದು ವಿನೇಶ್ ಅವರಿಗೆ ಮಾತ್ರ ಅಲ್ಲ, ಇಡೀ ದೇಶಕ್ಕೆ ಮಾಡಲಾದಂತಹ ಅಪಮಾನ ಅಂತ ಎಎಪಿ ನಾಯಕ ಸಂಜಯ್ ಸಿಂಗ್ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ವಿನೇಶ್ ಇತಿಹಾಸ ಬರೆಯುವಂತ ಹಾದಿಯಲ್ಲಿದ್ದಾಗ ನೂರು ಗ್ರಾಂ ತೂಕ ಹೆಚ್ಚಾಯ್ತು ಅಂತ ಅನರ್ಹಗೊಳಿಸಿದ್ದು ಘೋರ ಅನ್ಯಾಯ. ಇಡೀ ದೇಶ ವಿನೇಶ್ ಅವರ ಜೊತೆಗಿದೆ. ಭಾರತ ಸರ್ಕಾರ ತಕ್ಷಣ ಮಧ್ಯಪ್ರವೇಶ ಮಾಡಬೇಕು, ಇದನ್ನ ಒಪ್ಪೋದಿಕ್ ಸಾಧ್ಯ ಇಲ್ಲ ಅನ್ನೋದಾದ್ರೆ ಒಲಿಂಪಿಕ್ಸ್ ಅನ್ನೇ ಬಹಿಷ್ಕರಿಸಬೇಕು ಅಂತ ಸಂಜಯ್ ಸಿಂಗ್ ಎಕ್ಸ್ ನಲ್ಲಿ ಹೇಳಿದ್ದಾರೆ. ಸಮಾಜವಾದಿ ಪಕ್ಷದ ವರಿಷ್ಠ ಅಖಿಲೇಶ್ ಯಾದವ್ ಕೂಡ ಟ್ವೀಟ್ ಮಾಡಿದ್ದು, ಫೈನಲ್ ನಲ್ಲಿ ಆಡೋದಕ್ಕೆ ವಿನೇಶ್ ಫೋಗಟ್ ಅವರಿಗೆ ಅವಕಾಶ ನೀಡದೇ ಇರೋದ್ರ ತಾಂತ್ರಿಕ ಕಾರಣಗಳ ಬಗ್ಗೆ ಕೂಲಂಕುಷ ತನಿಖೆ ನಡೆಸಬೇಕು, ಇದರ ಹಿಂದಿರುವಂತಹ ಸತ್ಯ ಮತ್ತು ನಿಜವಾದ ಕಾರಣ ಹೊರಬರಬೇಕು ಅಂತ ಹೇಳಿದ್ದಾರೆ. ರೈತ ನಾಯಕ ರಾಕೇಶ್ ಟಿಕಾಯತ್ ಕೂಡ ಟ್ವೀಟ್ ಮೂಲಕ ದುಃಖವನ್ನು ವ್ಯಕ್ತಪಡಿಸಿದ್ದಾರೆ. ಆಟದ ಅಖಾಡದಲ್ಲಿ ಅಲ್ಲ, ಪಿತೂರಿ ಅಖಾಡದಲ್ಲಿ ವಿನೇಶ್ ಅವರಿಗೆ ಸೋಲಾಗಿದೆ ಅಂತ ಟಿಕಾಯತ್ ಹೇಳಿದ್ದಾರೆ. ಸಂಸತ್ತಿನಲ್ಲಿ ಕ್ರೀಡಾ ಸಚಿವ ಮನ್ಸುಖ್ ಮಾಂಡವೀಯ ಒಲಿಂಪಿಕ್ಸ್ನಲ್ಲಿ ವಿನೇಶ್ ಅನರ್ಹತೆಯ ವಿಚಾರವನ್ನ ತಿಳಿಸಿ ಬಳಿಕ ಕ್ರಮಕ್ಕೆ ಭಾರತೀಯ ಒಲಿಂಪಿಕ್ ಸಂಸ್ಥೆಗೆ ಪ್ರಧಾನಿಯವರು ಸೂಚಿಸಿದ್ದಾರೆ ಅಂತ ಹೇಳಿದಾಗ ಬಿಜೆಪಿ ಸದಸ್ಯರು ಮೇಜನ್ನ ಕುಟ್ತಾ ಇದ್ರು. ಇದು ಬಹಳ ವಿಚಿತ್ರವಾಗಿತ್ತು.
प्रधानमंत्री जी ने स्वयं उसके साथ बातचीत करके उचित कार्यवाही करने के लिए, उचित एक्शन लेने के लिए भी उसको कहा गया है।
ದೇಶಕ್ಕೆ ಪದಕ ತರಬೇಕಾಗಿದ್ದಂಥ ವಿನೇಶ್ ಅವರಿಗೆ ಅನ್ಯಾಯವಾಗಿದೆ ಅನ್ನುವಂಥ ಕಳವಳ ಇವರಿಗೆ ಮುಖ್ಯವಾಗದೆ ಮೋದಿ ಏನೋ ಹೇಳಿದ್ದಾರೆ ಅನ್ನೋದನ್ನ ಸಂಭ್ರಮಿಸೋದು ಈ ಬಿಜೆಪಿ ಅವರಿಗೆ ಮುಖ್ಯವಾಗಿ ಹೋಯ್ತು. ಅಲ್ಲದೆ ಕ್ರೀಡಾಪಟುಗಳ ಮೇಲೆ ನಾವು ಅಷ್ಟು ಖರ್ಚು ಮಾಡಿದೀವಿ, ಇಷ್ಟು ಖರ್ಚು ಮಾಡಿದೀವಿ ಅಂತ ಸಚಿವರು ಆ ಸಂದರ್ಭದಲ್ಲಿ ಲೆಕ್ಕ ಕೊಡ್ಬೇಕಾಗಿತ್ತಾ? ಯಾವ ದೇಶ ಈ ರೀತಿ ಕ್ರೀಡಾಪಟುಗಳ ಮೇಲೆ ಹಣ ಖರ್ಚು ಮಾಡಿದೀವಿ ಅಂತ ಹೇಳ್ಕೊಳ್ಳುತ್ತೆ? ಇದು ನೋವು ವ್ಯಕ್ತಪಡಿಸಬೇಕಾಗಿರುವಂತಹ ಸಂದರ್ಭ. ದೊಡ್ಡ ಅವಕಾಶವೊಂದನ್ನ ಕಳೆದುಕೊಂಡಂತಹ ನೋವಿನಲ್ಲಿ ಆ ಕ್ರೀಡಾಪಟು ಇರುವಾಗ ಸರ್ಕಾರದ ಈ ಜನ ಖರ್ಚು ಮಾಡಿದಂತ ಹಣದ ಲೆಕ್ಕ ಹಿಡಿದುಕೊಂಡು ಬರೋದು ಅಂತಂದ್ರೆ ಎಂತ ಅಸಹ್ಯ. ವಿನೇಶ್ ಫೋಗಟ್ ಪ್ಯಾರಿಸ್ ಒಲಿಂಪಿಕ್ಸ್ ನಲ್ಲಿ ಪಾಲ್ಗೊಳ್ಳೋದಕ್ಕಾಗಿ ಎಪ್ಪತ್ತು ಲಕ್ಷ ನಲವತ್ತೈದು ಸಾವಿರದ ಏಳ್ನೂರ ಎಪ್ಪತ್ತೈದು ರೂಪಾಯಿ ಹಣಕಾಸು ನೆರವನ್ನ ಸರ್ಕಾರ ನೀಡ್ತು. ಯಾವಾಗ ಯಾವಾಗ ಎಷ್ಟೆಷ್ಟು ನೆರವನ್ನ ನೀಡ್ಲಾಯ್ತು ಅನ್ನುವಂಥ ಲೆಕ್ಕವನ್ನ ಒಪ್ಸಿದ್ದು ನೋಡಿದ್ರೆ ಅವ್ರಿಗೆ ಉಪಕಾರ ಮಾಡಿದಂಥ ಧಾಟಿಯಲ್ಲಿ ಸರ್ಕಾರ ಹೇಳಿದ ಹಾಗಿತ್ತು.
इनको पेरिस ओलंपिक चक्र के लिए कुल सत्तर लाख forty five thousand seven hundred seventy five की वित्तीय सहायता दी गई है।
ಪ್ಯಾರಿಸ್ನದ್ದು ಮಾತ್ರ ಅಲ್ಲ, ಹಿಂದೆಲ್ಲ ಏನೇನ್ ಖರ್ಚು ಮಾಡ್ಲಾಯ್ತು ಅನ್ನುವಂಥ ಲೆಕ್ಕವನ್ನ ಅವ್ರು ಇಡ್ತಾ ಇದ್ರು. ಈ ಮೊದಲು ಮಹಿಳಾ ಕುಸ್ತಿಪಟುಗಳು ಲೈಂಗಿಕ ದೌರ್ಜನ್ಯದ ವಿರುದ್ಧ ಪ್ರತಿಭಟನೆ ನಡೆಸ್ತಾ ಇದ್ದಾಗ್ಲೂ ಕೂಡ ಅವರಿಗೆ ಅನ್ಯಾಯವಾಗಿದೆ ಅನ್ನೋದನ್ನ ಬದಿಗಿಟ್ಟು ಈ ಮಡಿಲ ಮೀಡಿಯಾದ ಮಂದಿ ಆ ಕ್ರೀಡಾಪಟುಗಳ ಮೇಲೆ ಸರ್ಕಾರ ಖರ್ಚು ಮಾಡುವಂತ ಹಣದ ಲೆಕ್ಕ ಕೊಡ್ತಾ ಇದ್ರು. ಅದು ತೆರಿಗೆದಾರರ ದುಡ್ಡು ಅಂತ ಒತ್ತಿ ಒತ್ತಿ ಹೇಳ್ತಾ ಈ ದೇಶಕ್ಕೆ ಪದಕ ತಂದು ಕೊಟ್ಟಿದ್ದವರನ್ನ ಅವಹೇಳನ ಮಾಡ್ತಾ ಇದ್ರು. ಅದೇ ಮಡಿಲ ಮೀಡಿಯಾಗಳ ಆಂಕರ್ಗಳು ಮಾಡಿದ್ದನ್ನೇ ಬುಧವಾರ ಸಂಸತ್ತಿನಲ್ಲಿ ಈ ಕ್ರೀಡಾ ಮಂತ್ರಿ ಮಾಡಿದ್ರು. ದೇಶಕ್ಕೆ ಆಘಾತವಾಗುವಂತಹ ಸುದ್ದಿ ಬಂದಂತ ಹೊತ್ತಿನಲ್ಲಿ, ಪದಕ ಗೆದ್ದೇ ಗೆಲ್ಲಲಿದ್ದಂಥ ಕ್ರೀಡಾಪಟು ಮಾನಸಿಕವಾಗಿ ಜರ್ಜರಿತವಾಗಿದ್ದಂಥ ಹೊತ್ತಿನಲ್ಲಿ ಸಂತೈಸುವಂಥ ಮಾತುಗಳನ್ನ ಆಡೋದ್ ಬಿಟ್ಟು ಖರ್ಚು ಮಾಡಿದಂಥ ಹಣದ ಲೆಕ್ಕ ಕೊಟ್ಟು ಸರ್ಕಾರಕ್ಕೆ ಅದೇನ್ ಸಾಧಿಸ್ಬೇಕಾಗಿತ್ತೋ ಗೊತ್ತಿಲ್ಲಪ್ಪ. ದೇಶಕ್ಕಾಗಿ ಆಡುವಂಥ ಕ್ರೀಡಾಪಟುಗಳಿಗೆ ಹಣ ನೀಡೋದು ಸರ್ಕಾರದ ಕೆಲಸ ಅಲ್ವಾ? ಆ ವಿವರಗಳನ್ನ ಕ್ರೀಡಾಪಟುಗಳು ಆಸ್ಪತ್ರೆಗೆ ದಾಖಲಾಗಿದ್ದಂಥ ಹೊತ್ತಿನಲ್ಲಿ ಸಂಸತ್ತಿನಲ್ಲಿ ತಂದಿಡ್ಬೇಕಾಗಿತ್ತ?
ಒಲಿಂಪಿಕ್ಸ್ನಲ್ಲಿ ಪಾಲ್ಗೊಳ್ಳೋದಿಕ್ಕೆ ಅವಕಾಶ ನೀಡೋದಿಕ್ಕೆ ಇದೇ ಮಂದಿ ಅದು ಎಷ್ಟು ಸತಾಯಿಸಿದ್ರು ಅನ್ನುವಂಥ ನೋವನ್ನ ವಿನೇಶ್ ಫೋಗಟ್ ಮರ್ತಿರಲ್ಲ. ಮತ್ತೆ ಮತ್ತೆ ಮಾನ್ಯತೆಗಾಗಿ ಮನವಿ ಮಾಡಿದ್ರು ಕೂಡ ಅಲಕ್ಷಿಸಿ ಅಲಕ್ಷಿಸಿ ಅವರನ್ನ ಸತಾಯಿಸಲಾಗಿತ್ತು. ವಿನೇಶ್ ಒಲಿಂಪಿಕ್ಸ್ನಿಂದ ಅನರ್ಹರಾದ ಕೂಡಲೇ ಸಾಂತ್ವನ ಹೇಳುವಂತಹ ಟ್ವೀಟ್ ಅನ್ನ ಪ್ರಧಾನಿಯವರು ಮಾಡ್ತಾರೆ. ಆದ್ರೆ ವಿನೇಶ್ ಸೆಮಿಫೈನಲ್ ನಲ್ಲಿ ರೋಚಕವಾಗಿ ಸೆಣಸಿ ಎದುರಾಳಿ ಒಂದೇ ಒಂದು ಬಾರಿ ಮೇಲುಗೈ ಆಗೋದಕ್ಕೂ ಕೂಡ ಅವಕಾಶ ಕೊಡದೆ ಗೆದ್ದಿದ್ರಲ್ಲ, ಆಗ ಪ್ರಧಾನಿಯ ಟ್ವೀಟ್ ಹಲವು ಗಂಟೆಗಳ ತನಕನೂ ಬಂದೇ ಇರಲಿಲ್ಲ. ಯಾಕೆ ಹೀಗೆ ಅನ್ನುವಂಥ ಪ್ರಶ್ನೆಯನ್ನ ನಾವು ಕೇಳದೇ ಇರೋದಕ್ಕೆ ಆಗೋದಿಲ್ಲ. ಐವತ್ತು ಕೆಜಿಗಿಂತ ನೂರು ಗ್ರಾಂ ಹೆಚ್ಚು ತೂಕ ಹೊಂದಿದ್ರಿಂದ ವಿನೇಶ್ ಒಲಿಂಪಿಕ್ಸ್ ನಿಂದ ಹೊರಬೀಳುವಂತಾಯ್ತು. ತೂಕ ಏರಿಕೆ ಆದಂತಹ ಆತಂಕದಲ್ಲಿ ವಿನೇಶ್ ರಾತ್ರಿ ಇಡೀ ಸೈಕ್ಲಿಂಗ್, ಸ್ಕಿಪ್ಪಿಂಗ್ ಮಾಡಿ ಹೇಗಾದ್ರೂ ಮಾಡಿ ತೂಕ ಇಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ರು. ಆದ್ರೆ ಅದು ಸಾಧ್ಯವಾಗದೆ ಹೋಗಿತ್ತು. ತೂಕ ಇಳಿಸ್ಕೊಳ್ಳೋದಕ್ಕೆ ಕೊಂಚ ಸಮಯ ನೀಡುವಂತೆ ಮಾಡಲಾದಂಥ ವಿನಂತಿಯನ್ನು ಕೂಡ ತಿರಸ್ಕರಿಸಲಾಯಿತು. ಕಳೆದ ಸಲ ಒಂದೇ ದಿನದಲ್ಲಿ ಪಂದ್ಯ ಮುಗಿದಿರ್ತಾ ಇತ್ತು. ಆದ್ರೆ ಈ ಬಾರಿ ಎರಡು ದಿನ ನಡಿಬೇಕಾಗಿದ್ದಂಥ ಹಿನ್ನೆಲೆಯಲ್ಲಿ ಎರಡೂ ದಿನವೂ ತೂಕ ನೋಡ್ಲಾಗ್ತಾ ಇತ್ತು ಮತ್ತು ತೂಕ ಅಲ್ಲಿ ವ್ಯತ್ಯಾಸ ಆಗ್ತಾ ಇತ್ತು. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ತೂಕ ಐವತ್ತು ಕೆಜಿ ಒಳಗೆ ಬಾರದೆ ವಿನೇಶ್ ಪದಕ ಕಳೆದುಕೊಳ್ಳೋ ಹಾಗಾಯ್ತು. ರಾತ್ರಿ ಇಡೀ ತೂಕ ಇಳಿಸೋದಕ್ಕೆ ಮಾಡಿದಂಥ ಕಸರತ್ತಿನಿಂದ ಡಿಹೈಡ್ರೇಷನ್ ಒಳಗಾದಂಥ ವಿನೇಶ್ ಅಸ್ವಸ್ಥರಾಗಿದ್ರು. ಅವರನ್ನ ಕ್ರೀಡಾ ಗ್ರಾಮದ ಆಸ್ಪತ್ರೆಗೆ ದಾಖಲಿಸಬೇಕಾಯ್ತು. ಒಂದೇ ದಿನ ಮೂರ್ ಮೂರು ಪಂದ್ಯಗಳನ್ನ ಗೆದ್ದಿದ್ದಂಥ ವಿನೇಶ್ ಅವರಿಗೆ ತಾಂತ್ರಿಕ ಕಾರಣಗಳ ನೆಪದಲ್ಲಿ ಪದಕ ಕೈ ತಪ್ಪೋಯ್ತು. ಕುಸ್ತಿ ಕ್ರೀಡೆಯಲ್ಲಿ ಅವರನ್ನ ಈ ರೀತಿ ಪದಕ ವಂಚಿತರನ್ನಾಗಿಸಿದಂಥ ಕಾರಣಗಳು ಏನೇ ಇರಬಹುದು, ಆದ್ರೆ ಅವ್ರು ತೋರಿಸಿದಂಥ ಪ್ರದರ್ಶನ ಮಾತ್ರ ಅವ್ರ ಪದಕ ಗೆಲ್ಲೋದನ್ನ ಸಾಬೀತು ಮಾಡಿತ್ತು. ಮತ್ತು ಕ್ರೀಡಾ ಪ್ರಿಯರು ವಿನೇಶ್ ಅವರ ಅದ್ಭುತ ಸೆಣಸಾಟವನ್ನ ಕಂಡು ಸಂಭ್ರಮಿಸಿದ್ರು. ಇದಕ್ಕೂ ಮೊದಲು ಬದುಕಿನ ಸಂಘರ್ಷ ಅನ್ನುವಂಥ ಕುಸ್ತಿಯಲ್ಲೂ ಕೂಡ ಅವರನ್ನ ಸುತ್ತಲಿನವರೆಲ್ಲ ಸೇರಿಸಿ ಸೋಲಿಸ್ಬಿಟ್ಟಿದ್ರು. ದೆಹಲಿಯ ಜಂತರ್ ಮಂತರ್ನಲ್ಲಿ ವಿನೇಶ್ ಮತ್ತು ಜೊತೆಯವರನ್ನ ತಮಗಾದಂಥ ಅನ್ಯಾಯದ ವಿರುದ್ಧ ಹೋರಾಡಿದ್ದಕ್ಕೆ ಅತ್ಯಂತ ಕೆಟ್ಟ ರೀತಿಯಲ್ಲಿ ನಡೆಸ್ಕೊಳ್ಳಲಾಗಿತ್ತು. ನೂರು ಗ್ರಾಂ ತೂಕ ಹೆಚ್ಚು ಅನ್ನೋ ಕಾರಣಕ್ಕೆ ವಿನೇಶ್ ಫೈನಲ್ ಆಡ್ಲಾಗ್ಲಿಲ್ಲ. ಆದ್ರೆ ವಿನೇಶ್ ಎದುರು ಸೆಮಿಫೈನಲ್ ನಲ್ಲಿ ಸೋತು ಹೊರಬಿದ್ದಂತಹ ಕುಸ್ತಿಪಟುವಿಗೆ ಫೈನಲ್ ಆಡುವಂತ ಅವಕಾಶ ಸಿಕ್ತು. ಸೋತ್ ಹೋದವರಿಗೆ ಆಡೋದಿಕ್ಕೆ ಅವಕಾಶ ಸಿಗತ್ತೆ, ಆದ್ರೆ ಗೆದ್ದಿದ್ದಂಥ ಕ್ರೀಡಾಪಟುವನ್ನ ನೂರು ಗ್ರಾಂ ತೂಕ ಹೆಚ್ಚಿದೆ ಅನ್ನುವಂಥ ಒಂದು ಕಾರಣವನ್ನ ನೀಡಿ ಅನರ್ಹಗೊಳಿಸಲಾಗತ್ತೆ. ಸೆಮಿಫೈನಲ್ ಗೆದ್ದ ಬಳಿಕ ಅದು ಯಾವ ರೀತಿ ದಿಢೀರಾಗಿ ತೂಕ ಹೆಚ್ಚಾಯ್ತು ಅನ್ನೋದೇ ದೊಡ್ಡ ಪ್ರಶ್ನೆ ಆಗಿದೆ ಈಗ. ಯಾಕೆ ಹೀಗಾಯ್ತು? ಭಾರತೀಯ ತಂಡದ ನ್ಯೂಟ್ರಿಷನ್ ತಜ್ಞರು ಉಳಿದವರು ಯಾರಿಗೂ ಈ ಬಗ್ಗೆ ಏನು ಮಾಡ್ಲಾಗ್ಲಿಲ್ಲ ಯಾಕೆ? ಪಂದ್ಯ ನಡೆಯುವ ಬೆಳಿಗ್ಗೆ ತೂಕ ಪರೀಕ್ಷೆಗೆ ಒಳಪಟ್ಟ ನಂತರ ಕೆಲ ಪ್ರೋಟೀನ್ ಸೇವನೆ ಸಾಮಾನ್ಯವಾಗಿರುತ್ತೆ. ಅದರಲ್ಲೂ ಕುಸ್ತಿ ಮತ್ತು ಅಥ್ಲೀಟ್ನಲ್ಲಿ ಮೊದಲ ದಿನ ಮೂರು ಪಂದ್ಯಗಳನ್ನ ಆಡಬೇಕು. ಹಾಗಾಗಿ ದೇಹದ ತೂಕದ ಕಡೆಗೆ ಗಮನ ನೀಡುವಾಗಲೇ ಪೌಷ್ಟಿಕಾಂಶದ ಬಗ್ಗೆಯೂ ಕೂಡ ಗಮನ ನೀಡಬೇಕಾಗತ್ತೆ. ಹಾಗಂತ ಹೆಚ್ಚು ಆಹಾರವನ್ನು ಕೂಡ ತಿನ್ನೋ ಹಾಗಿಲ್ಲ, ನಿರ್ಲಕ್ಷ್ಯ ಮಾಡೋ ಹಾಗೂ ಇಲ್ಲ. ವಿನೇಶ್ ಸಾಮಾನ್ಯವಾಗಿ ಐವತ್ಮೂರು ಕೆಜಿ ವಿಭಾಗದಲ್ಲಿ ಸ್ಪರ್ಧೆ ಮಾಡ್ತಾ ಇದ್ದವರು. ಅರ್ಹತಾ ಸುತ್ತಿನ ಪಂದ್ಯಗಳ ಸಂದರ್ಭದಲ್ಲಿ ತೂಕ ಕಳೆದುಕೊಂಡು ಐವತ್ತು ಕೆಜಿ ವಿಭಾಗಕ್ಕೆ ಅರ್ಹತೆಯನ್ನು ಪಡೆದಿದ್ರು. ವಿನೇಶ್ ತೂಕವನ್ನ ನಿಯಮಾನುಸಾರ ಮಿತಿಯಲ್ಲಿಡೋದಿಕ್ಕೆ ದಿನ ಇಡೀ ಖಾಲಿ ಹೊಟ್ಟೆಯಲ್ಲಿದ್ದು ಕೂಡ ಆಡಬಲ್ಲವರಾಗಿದ್ರು. ಒಂದೇ ದಿನದಲ್ಲಿ ಮೂರು ಪಂದ್ಯಗಳಲ್ಲಿ ಸೆಣಸಿ ಒಬ್ಬರ ಬೆನ್ನಲ್ಲೊಬ್ಬರು ಚಾಂಪಿಯನ್ಗಳನ್ನ ಸೋಲಿಸಿದಂಥ ವಿನೇಶ್ ಪದಕ ಗೆಲ್ಲಬಲ್ಲವರಾಗಿಯೂ ಕೂಡ ಪದಕ ವಂಚಿತರಾದ್ರು.
ತೂಕ ನಿಯಂತ್ರಣದಲ್ಲಿಡೋದು ಎಂಥ ಕಸರತ್ತು ಅಂತ ಅಂದ್ರೆ ಹುಟ್ಟುಹಬ್ಬಕ್ಕೆ ಒಂದು ಚೂರು ಕೇಕ್ ತಿನ್ನುವಂಥ ಆಸೆಯನ್ನು ಕೂಡ ಅದುಮಿಡಬೇಕಾಗತ್ತೆ. ಒಂದೊಂದು ಗ್ರಾಮ್ ತೂಕ ಇಳಿಸೋದಿಕ್ಕೂ ಕೂಡ ಬೆವರು ಇಳಿಸ್ಬೇಕಾಗತ್ತೆ. ಅಖಾಡದಲ್ಲಿ ಹೋರಾಡೋದಿಕ್ಕೂ ಮೊದಲು ಅದೇ ಒಂದು ದೊಡ್ಡ ಹೋರಾಟ ಆಗಿರತ್ತೆ. ತೂಕ ಹತೋಟಿಯಲ್ಲಿ ಇಟ್ಕೊಳ್ಳೋದೇ ಒಂದು ಆಟ ಆಗತ್ತೆ. ವಿನೇಶ್ ತೂಕದ ವಿಷಯದಲ್ಲಿ ಏನಾಯ್ತೋ ಅದು ಆಟದ ನಂತರ, ಸೆಮಿಫೈನಲ್ ಗೆದ್ದ ನಂತರ ಆಗಿತ್ತು. ನೂರು ಗ್ರಾಂ ಹೆಚ್ಚು ತೂಕದ ಕಾರಣದಿಂದಾಗಿ ಅವರು ಪದಕ ಕಳೆದುಕೊಳ್ಬೇಕಾಯ್ತು. ಇದು ಯಾರಿಗೇ ಆದ್ರೂ ಕೂಡ ಆಘಾತ ಉಂಟು ಮಾಡುವಂತ ವಿಚಾರನೇ. ಆದ್ರೂ ದುಃಖ ನುಂಗಿಕೊಳ್ಳದೆ ಬೇರೆ ದಾರಿ ಇಲ್ಲ. ಒಲಿಂಪಿಕ್ಸ್ನಲ್ಲಿ ತಮ್ಮದೇ ಗಾಥೆ ಬರೆಯೋದಕ್ಕೆ ಅವರು ಎಷ್ಟು ಶ್ರಮಿಸಿದ್ದಾರೆ, ತ್ಯಾಗ ಮಾಡಿದ್ದಾರೆ ಅನ್ನೋದು, ಅವರ ತತ್ಪರತೆ ಎಂಥದ್ದು ಅನ್ನೋದು ಎಲ್ರಿಗೂ ತಿಳಿದಿದೆ. ಅಂಥವ್ರು ಈ ರೀತಿ ಪದಕ ವಂಚಿತರಾಗಬೇಕಾಯ್ತು ಅನ್ನೋದು ಯಾರಿಗೂ ಕೂಡ ಅರಗಿಸಿಕೊಳ್ಳೋದಕ್ಕೆ ಆಗದಂತಹ ಸಂಗತಿ. ವಿನೇಶ್ ಆಟ ನಡೆದಿದ್ದಾಗ ಜಿಯೋ ಸಿನಿಮಾದಲ್ಲಿ ಕಮೆಂಟ್ರಿ ಕೊಡ್ತಾ ಇದ್ದವರು ಸಾಕ್ಷಿ ಮಲಿಕ್. ವಿನೇಶ್ ಆಟವನ್ನ ಲಕ್ಷಾಂತರ ಕೋಟ್ಯಾಂತರ ಭಾರತೀಯರು ವೀಕ್ಷಿಸ್ತಾ ಇದ್ರು. ವಿನೇಶ್ ಅವರ ಆಟ ನೋಡುವಾಗ ಸಾಕ್ಷಿ ಅವರ ದನಿಯಲ್ಲಿ ಕಮೆಂಟ್ರಿ ಕಿವಿ ಮೇಲೆ ಬೀಳ್ತಾ ಇತ್ತು. ವಿನೇಶ್ ಗೆಲುವಿಗಾಗಿ ಎಷ್ಟೆಲ್ಲ ಮಂದಿ ಪ್ರಾರ್ಥನೆ ಮಾಡ್ತಾ ಇದ್ರು. ವಿನೇಶ್ ಇತಿಹಾಸ ಬರೆದಾಗಿದೆ ಅಂತ ಸಾಕ್ಷಿ ಹೇಳ್ತಾ ಇದ್ರು. ನಾಲ್ಕೈದು ಬಾರಿಯ ವಿಶ್ವ ಚಾಂಪಿಯನ್ ಅನ್ನೇ ವಿನೇಶ್ ಮಣಿಸಿರೋದು ದೊಡ್ಡ ವಿಚಾರ ಆಗಿತ್ತು. ಒಂದೇ ಒಂದು ಪಂದ್ಯವನ್ನು ಸೋತೆ ಇರದಂಥ ಪಟುವನ್ನ ವಿನೇಶ್ ಮಣಿಸಿ ಬಿಟ್ಟಿದ್ರು. ಇಂಥ ಪ್ರತಿಭಾವಂತೆಯನ್ನ ಈ ದೇಶದ ರಾಜಕಾರಣ, ಈ ದೇಶದ ಮೀಡಿಯಾಗಳು ಯಾವ ರೀತಿ ನಡೆಸ್ಕೊಂಡಿದ್ವು ಅನ್ನೋದು ಇಡೀ ಜಗತ್ತೇ ನೋಡಿದೆ. ಸೆಮಿಫೈನಲ್ನಲ್ಲಿ ವೀರಾವೇಶದಿಂದ ಹೋರಾಡಿ ವಿನೇಶ್ ಗೆದ್ದಾಗ ಕೆಲ ಗಂಟೆಗಳವರೆಗೂ ಟ್ವೀಟ್ ಮಾಡಿರದಂಥ ಮೋದಿ ಒಲಿಂಪಿಕ್ಸ್ನಿಂದ ವಿನೇಶ್ ಅನರ್ಹರಾಗ್ತಾ ಇದ್ದ ಹಾಗೇನೆ ಟ್ವೀಟ್ ಮಾಡಿಬಿಡ್ತಾರೆ. ಹಾಗಾಗೇನೆ ಪ್ರಧಾನಿ ಸಹಾನುಭೂತಿಯು ಕೂಡ ಅನುಮಾನಾಸ್ಪದ ಅನ್ನುವಂಥ ಅಭಿಪ್ರಾಯಗಳೇ ಬರ್ತಾ ಇವೆ. ಅನರ್ಹತೆಯ ಬಳಿಕ ಟ್ವೀಟ್ ಮಾಡುವವರು ಗೆದ್ದ ಹೊತ್ತಿನಲ್ಲಿ ಕೆಲವು ಗಂಟೆಗಳವರೆಗೂ ಯಾಕೆ ಮಾಡದೆ ಉಳಿದ್ಬಿಟ್ಟಿದ್ರು? ವಿನೇಶ್ ಯಾವುದೋ ಪಿತೂರಿಗೆ ಬಲಿಪಶು ಆಗಿರಬಹುದು, ವಿನೇಶ್ಗೆ ಪದಕ ಸಿಗದೆ ಹೋಗಿರಬಹುದು. ಆದ್ರೆ ವಿನೇಶ್ ಗೆದ್ದಿದ್ದಾರೆ ಅನ್ನೋದನ್ನ ಯಾವ ರಾಜಕಾರಣವೂ, ಯಾವ ಸರ್ಕಾರವೂ, ಯಾವ ಮೀಡಿಯಾವೂ ಅಳಿಸೋದಿಕ್ ಸಾಧ್ಯ ಇಲ್ಲ. ಸತ್ಯಗಳ ವಿರುದ್ಧ ಸುಳ್ಳುಗಳ ಆಟ ಆಡಿ ಗೆಲ್ತೀವಿ ಅನ್ನುವಂಥ ಭ್ರಮೆಯಲ್ಲಿರೋರು ವಿನೇಶ್ ಗೆಲುವಿನ ಸತ್ಯವನ್ನ ಸೋಲಿಸೋದಿಕ್ ಸಾಧ್ಯನೇ ಇಲ್ಲ. ಈ ದೇಶದ ಮಗಳು ವಿನೇಶ್ ಎಲ್ಲ ಪಿತೂರಿಗಳ ಆಚೆಗೂ ತನ್ನ ಧೈರ್ಯವನ್ನ ಕಳೆದುಕೊಳ್ಳದೆ ಇರಲಿ, ಎಲ್ಲ ಸೋಲುಗಳ ಆಚೆಗೂ ಆಕೆ ಗೆಲುವಿನ ಯಾನ ನಿಲ್ಲದೆ ಇರಲಿ ಅಂತ ಹಾರೈಸೋಣ. She is a winner no matter what. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.